ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಈ ಜಗತ್ತು ಅಂದ ಮೇಲೆ ಪ್ರತಿದಿನ ಲಕ್ಷಾಂತರ ಜೀವಿಗಳು ಹುಟ್ಟುತ್ತವೆ, ಸಾಯುತ್ತವೆ. ಅದು ಈ ಜಗದ ನಿಯಮ. ಹಾಗೆ ಹುಟ್ಟಿ ಸಾಯದೇ ಇದ್ದಿದ್ದರೆ ಈ ಭೂಮಿ ಮೇಲೆ ಜಾಗವೇ ಇರುತ್ತಿರಲಿಲ್ಲ. ಆದರೆ ಮನುಷ್ಯ ನಿರ್ಮಿಸಿದ ಕೆಲವು ವಸ್ತುಗಳು ಶತಮಾನಗಳಾದರೂ ನಶಿಸಿ ಹೋಗೋದಿಲ್ಲ. ಇಲ್ಲಿ ಪ್ರಪಂಚದ ವಿಷಯ ಬೇಡ, ದೇಶದ ವಿಷಯವನ್ನ ಮುಂದೆ ನೋಡೋಣ. ಈಗ ರಾಜ್ಯದ ವಿಷಯಕ್ಕೆ ಬರೋಣ. ನಮ್ಮ ರಾಜ್ಯದಲ್ಲಿ ಕಳೆದ ಒಂದು ತಿಂಗಳಲ್ಲಿ ಎಲ್ಲ ತರಹದ ಹೊಸ ವಾಹನಗಳು ಸೇರಿ ಬರೋಬ್ಬರಿ ಮೂರು ಕೋಟಿಯ ಇಪ್ಪತ್ತೆರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಐನೂರ ನಲವತ್ತ್ಮೂರು ವಾಹನಗಳು ನೋಂದಣಿಯಾಗಿವೆ. ನಮ್ಮ ಬೆಂಗಳೂರಿನಲ್ಲಿ ಏನಿಲ್ಲ ಅಂದರೂ ತಿಂಗಳಿಗೆ ಐವತ್ತಾರು ಸಾವಿರ ವಾಹನಗಳು ನೋಂದಣಿಯಾಗುತ್ತಿವೆ. ಅದರಲ್ಲಿ ಹದಿಮೂರು ಸಾವಿರ ಕಾರುಗಳು, ಇಪ್ಪತ್ತೊಂಬತ್ತು ಸಾವಿರ ಹೊಸ ಬೈಕುಗಳು ರಸ್ತೆಗೆ ಇಳಿಯುತ್ತಿವೆ. ಇನ್ನು ಬೆಂಗಳೂರಿನಲ್ಲಿ ವಾಹನಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ವಾಯುಮಾಲಿನ್ಯ, ಮಿತಿಮೀರಿ ಸಂಚಾರ ನರಕ ಸೃಷ್ಟಿಯಾಗುತ್ತಿದೆ. ಬೆಂಗಳೂರಿನಲ್ಲಿ ಈಗ ಇರುವ ಒಟ್ಟು ವಾಹನಗಳ ಸಂಖ್ಯೆ ನೋಡೋದಾದರೆ ಒಂದು ಕೋಟಿಯ ಹದಿನಾಲ್ಕು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಮೂವತ್ತೊಂದು. ಇದರಲ್ಲಿ ಇಪ್ಪತ್ತ್ಮೂರು ಲಕ್ಷದ ಐವತ್ತೊಂದು ಸಾವಿರದ ನಾಲ್ನೂರ ಮೂವತ್ತೇಳು ಕಾರುಗಳಿದ್ದು, ಎಪ್ಪತ್ತಾರು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರ ನಲವತ್ತೊಂದು ಬೈಕುಗಳು ಇವೆ. ಬೆಂಗಳೂರಿನ ಒಂದು ಕೋಟಿ ವಾಹನಗಳ ಜೊತೆಗೆ ನಿತ್ಯ ಹೊರ ಜಿಲ್ಲೆಗಳಿಂದ ಒಂದು ಲಕ್ಷಕ್ಕೂ ಹೆಚ್ಚು ವಾಹನಗಳು ಪ್ರವೇಶವಾಗುತ್ತವೆ. ವಾಹನಗಳ ಸಂಖ್ಯೆ ಹೀಗೆ ಏರಿಕೆಯಾದಲ್ಲಿ ಚಿಕ್ಕ ಸಿಗ್ನಲ್ಗಳನ್ನು ದಾಟಲು ಕೂಡ ಹದಿನೈದು ನಿಮಿಷಗಳ ಕಾಲ ಬೇಕಾಗಬಹುದು. ಇನ್ನು ದೊಡ್ಡ ಸಿಗ್ನಲ್ ದಾಟಲು ಇಪ್ಪತ್ತೆರಡು ನಿಮಿಷಗಳ ಅವಶ್ಯಕತೆ ಇದೆ ಅಂತ I I S C ಮಾಹಿತಿ ನೀಡಿದೆ. ಕಳೆದ ಎರಡು ತಿಂಗಳಲ್ಲಿ ಸಂಚಾರ ದಟ್ಟಣೆ ಸಮಸ್ಯೆ ಶೇಕಡ ಇಪ್ಪತ್ತು ಪರ್ಸೆಂಟ್ ಏರಿಕೆಯಾಗಿದೆ. ಬೆಂಗಳೂರಿನ ರಸ್ತೆಗಳ ಸಾಮರ್ಥ್ಯ ಮೀರಿ ವಾಹನಗಳ ಹೆಚ್ಚಳವಾಗಿದೆ. ದೇಶದ ಎರಡನೇ ಅತಿ ದೊಡ್ಡ ವಾಹನ ದಟ್ಟಣೆ ಇರುವ ನಗರ ನಮ್ಮ ಬೆಂಗಳೂರು. ಮೊದಲನೇ ನಗರ ದೆಹಲಿ. ದೆಹಲಿಯಂತೆಯೇ ಬೆಂಗಳೂರು ವಾಯುಮಾಲಿನ್ಯ ನಗರವಾಗುವ ಆತಂಕ ಈಗ ಎದುರಾಗಿದೆ. ವಾಹನಗಳ ಪ್ರಮಾಣ ಅನುಸರಿಸಿ ಪರಿಸರ ಮಾಲಿನ್ಯದಲ್ಲಿಯೂ ಏರಿಕೆಯಾಗಿದೆ. ಕಳೆದ ಎರಡು ತಿಂಗಳಿಂದ ನಗರದಲ್ಲಿ ಗಾಳಿಯ ಗುಣಮಟ್ಟ ನೂರರಿಂದ ಇನ್ನೂರು ಎ ಕ್ಯೂ I ಸೂಚ್ಯಾಂಕವಿದೆ. ಗಾಳಿಯ ಗುಣಮಟ್ಟದ ಸೂಚ್ಯಾಂಕ ಎ ಕ್ಯೂ I ಪ್ರಕಾರ ಸೊನ್ನೆಯಿಂದ ಐವತ್ತರ ನಡುವೆ ಇದ್ದರೆ ಉತ್ತಮವಾದದ್ದು, ಐವತ್ತರಿಂದ ನೂರರ ನಡುವೆ ಇದ್ದರೆ ಸಮಾಧಾನಕರವಾದದ್ದು, ನೂರರಿಂದ ಇನ್ನೂರರ ನಡುವೆ ಇದ್ದರೆ ಮಧ್ಯಮವಾದದ್ದು, ಇನ್ನೂರರಿಂದ ಮುನ್ನೂರು ಆದರೆ ಅದು ಕಳಪೆ ಗುಣಮಟ್ಟವಾಗುತ್ತೆ. ಸಿಲಿಕಾನ್ ಸಿಟಿಯಲ್ಲಿ ಶೇಕಡ ಐವತ್ತು ಪರ್ಸೆಂಟ್ ವಾಯು ಮಾಲಿನ್ಯಕ್ಕೆ ಕಾರಣಗಳೇ ಈ ವಾಹನಗಳು. ಇದು ಹೆಚ್ಚಾದರೆ ಸಿಟಿಯಲ್ಲಿ ಜನಗಳಿಗೆ ಶ್ವಾಸಕೋಶದ ಸಮಸ್ಯೆಗಳು ಜಾಸ್ತಿಯಾಗಬಹುದು. ಇಡೀ ಬೆಂಗಳೂರು ಸಿಟಿಯೇ ಹೊಗೆಯ ನೈರ್ಮಲ್ಯದಿಂದ ಆವರಿಸಬಹುದು. ಮಂಜು ಕವಿದ ರೀತಿ ಬದಲಾವಣೆಗಳಾಗಿ ಅಪಘಾತಗಳು ಹೆಚ್ಚಾಗಬಹುದು ಎಂದು ತಜ್ಞರು ವರದಿ ನೀಡಿದ್ದಾರೆ. ಎರಡ್ ಸಾವಿರದ ಮೂವತ್ತರ ಒಳಗೆ ವಾಹನಗಳು ಕೂಡ ಜನಸಂಖ್ಯೆಯಷ್ಟೇ ಹೆಚ್ಚಾಗಬಹುದು. ಆಗ ಇಂಧನಗಳಿಗೆ ಹಾಹಾಕಾರ ಉಂಟಾಗುವುದರಲ್ಲಿ ಅನುಮಾನವೇ ಇಲ್ಲ.
ವಾಹನ ದಟ್ಟಣೆ ಹೆಚ್ಚಾದಲ್ಲಿ ತುರ್ತು ಪರಿಸ್ಥಿತಿಯ ವಾಹನಗಳಾದ ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳ, ಪೊಲೀಸ್ ವಾಹನಗಳಿಗೂ ಬಲವಾದ ಹೊಡೆತ ಬೀಳಬಹುದು. ಕಿಲೋಮೀಟರ್ಗಳಷ್ಟು traffic ಏರ್ಪಡಬಹುದು. ಅಂತಹ ಟ್ರಾಫಿಕ್ಗಳಲ್ಲೇ ರೋಗಿಗಳು ಸಾಯಬಹುದು ಎಂದು ವರದಿಯೊಂದು ಬಂದಿದೆ. ಇನ್ನು ಮೆಟ್ರೋದಿಂದಾಗಿ ಮೂವತ್ತರಷ್ಟು ಜನರು ರಸ್ತೆಗೆ ಇಳಿಯದಿರಬಹುದು. ಮೆಟ್ರೋ ಕೂಡ ಸಂಚಾರ ದಟ್ಟಣೆಗೆ ಹೊಸ ಪರಿಹಾರವಾಗಿ ದೊರೆತಿರಬಹುದು. ಆದರೂ ಸಹ ವಾಹನಗಳು ಹೆಚ್ಚುತ್ತಿರುವುದು ದುಃಖಕರ ಸಂಗತಿ. ಒಂದು ಕುಟುಂಬದಲ್ಲೇ ನಾಲ್ಕರಿಂದ ಐದು ಜನ ಸದಸ್ಯರಿದ್ದರೆ ಕನಿಷ್ಠ ಪಕ್ಷ ಮೂರು ನಾಲ್ಕು ವಾಹನಗಳಿರ್ತವೆ. ಇನ್ನು ಶ್ರೀಮಂತರ ವಿಷಯಕ್ಕೆ ಬರೋದಾದರೆ ಅವರಿಗೆ ವಾಹನಗಳ ಲೆಕ್ಕವೇ ಇರೋದಿಲ್ಲ. ಪ್ರತಿಯೊಂದರ ಕಂಪನಿಗಳಲ್ಲೂ ಒಂದೊಂದು ಕಾರು ಅಂದರೂ ಸುಮಾರು ಹತ್ತರಿಂದ ಹದಿನೈದು ಕಾರುಗಳನ್ನು ಹೊಂದಿರುತ್ತಾರೆ. ಐವತ್ತು ಲಕ್ಷ ವಾಹನಗಳ ಓಡಾಟಕ್ಕಷ್ಟೇ ಯೋಗ್ಯ ಹೊಂದಿರುವ ರಸ್ತೆಗಳು, ಅದರಲ್ಲೂ ಗುಂಡಿಗಳು ಕೂಡ ಬಾಯ್ತೆರೆದು ಕೂತಿವೆ. ಬೆಂಗಳೂರಲ್ಲಿ ಪ್ರತಿದಿನ ಎರಡು ಸಾವಿರ ಹೊಸ ವಾಹನಗಳು ರಸ್ತೆಗೆ ಇಳಿಯುತ್ತಿವೆ. ನಿತ್ಯ ಒಂದು ಲಕ್ಷ ವಾಹನಗಳು ಹೊರ ರಾಜ್ಯ ಜಿಲ್ಲೆಗಳಿಂದ ಬಂದು ಹೋಗುತ್ತವೆ ಎಂದು ಬಿಬಿಎಂಪಿ, ಸಾರಿಗೆ ಇಲಾಖೆ, ಸಂಚಾರ ಪೊಲೀಸ್ ನಡೆಸಿದ ಸಮೀಕ್ಷೆಯಿಂದ ಹೊರಬಿದ್ದಿದೆ. ಹೀಗೆ ಮುಂದುವರೆದರೆ ಪ್ರತಿ ವರ್ಷ ರಸ್ತೆ ಅಗಲೀಕರಣ ಮಾಡಬೇಕಾಗುತ್ತದೆ. ಪ್ರತಿದಿನ ಲಕ್ಷ ಕೋಟಿ ಲೀಟರ್ ಇಂಧನವನ್ನು ಒದಗಿಸಬೇಕಾಗುತ್ತದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಇದರ ಬಗ್ಗೆ ಸೂಕ್ತ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ವಿಫಲವಾಗಿವೆ. ವಾಹನ ಉತ್ಪಾದನೆ ಹಾಗೂ ಕೊಳ್ಳುವಿಕೆಯಲ್ಲಿ ಕಡಿವಾಣ ಹಾಕಬೇಕು. ಇಲ್ಲವಾದಲ್ಲಿ ಪ್ರತಿ ರಸ್ತೆಯಲ್ಲೂ ಕೂಡ ಜಾಗದ ಸಮಸ್ಯೆಗಳು, ಅಪಘಾತದ ಸಮಸ್ಯೆಗಳು ಉಂಟಾಗಬಹುದು. ಪರಿಸರ ನೈರ್ಮಲ್ಯದ ದೃಷ್ಟಿಯಿಂದ ಸರ್ಕಾರಗಳು ಎಲೆಕ್ಟ್ರಿಕ್ ವಾಹನಗಳಿಗೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಡಲೇಬೇಕು. ಅವುಗಳು ಮಾತ್ರ ಇಂಧನ ಹಾಗೂ ಪರಿಸರವನ್ನು ಉಳಿಸಬಹುದಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.